ಗದಗ ಜಿಲ್ಲೆ ರೋಣ ಪಟ್ಟಣದ 16ನೇ ವಾರ್ಡಿನ ಸದಸ್ಯ ಸಂತೋಷ್ ಕಡಿವಾಳ್ ಅವರು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ರೋಣ ಪುರಸಭೆ ವ್ಯಾಪ್ತಿಯಲ್ಲಿ ಒಟ್ಟು 23 ವಾರ್ಡ್ ಇದ್ದು, ಅಲ್ಲಿ ಮೋರಿ ಸ್ವಚ್ಛತೆ, ಬೀದಿ ದೀಪಗಳ ವ್ಯವಸ್ಥೆ, ರಸ್ತೆ ದುರಸ್ತಿ, ಮೂಲಸೌಕರ್ಯ ಅಭಿವೃದ್ಧಿ ಕಾಣ್ತಾ ಇಲ್ಲ. ಕಳೆದ 7 ವರ್ಷಗಳಿಂದ ನಾನು ಸದಸ್ಯನಾಗಿ ನೋಡ್ತಾ ಬಂದಿದ್ದೇನೆ, ಅಭಿವೃದ್ಧಿ ಮರೀಚಿಕೆಯಾಗಿದೆ. ಅದೇ ರೀತಿ ರೋಣ ಪುರಸಭೆಯ ವ್ಯಾಪ್ತಿಯಲ್ಲಿ ಮಳಿಗೆಗಳಿದ್ದು, ಅದರಲ್ಲಿ ಒಂದು ಎಸ್ಟಿ ಅವರಿಗೆ ಮೀಸಲಿಟ್ಟಿದೆ. ಇಂದಿಗೂ ಕೂಡ ಅದರ ಟೆಂಡರ್ ಕರೆದಿಲ್ಲ. ಇದಕ್ಕೆ ಎಸ್ಟಿ ಸಮಾಜಕ್ಕೆ ಅನ್ಯಾಯವಾಗ್ತಿದೆ. ನಮ್ಮ ವಾರ್ಡಿನ ಜನ ನಮಗೆ ಏನು ಕೆಲಸ ಅಭಿವೃದ್ಧಿ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಅದಕ್ಕೆ ಉತ್ತರ ನನ್ನಲ್ಲಿಲ್ಲ ಅಂದ್ರು. ಇನ್ನು 15 ದಿನದ ಒಳಗಾಗಿ ಸ್ಮಶಾನದ ರಸ್ತೆ ಹೊಸದಾಗಿ ನಿರ್ಮಿಸುವ ಗಟರ ಕಟ್ಟಡ ಕಾಮಗಾರಿ ಕೂಡಲೇ ಸರಿಪಡಿಸಬೇಕು, ಇಲ್ಲವಾದಲ್ಲಿ ಧರಣಿ ಸತ್ಯಾಗ್ರಹ ನಡೆಸೋದಾಗಿ ಪುರಸಭೆ ಬಿಜೆಪಿ ಸದಸ್ಯ ಸಂತೋಷ್ ಕಡವಾಳ ಹೇಳಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ವಿಜಯಲಕ್ಷ್ಮಿ ಬಸವರಾಜ್ ಕೊಟ್ಟಿಗಿ, ರೇಣುಕಬಾ ರಂಗನಗೌಡ, ಸಂತೋಷ್ ಕಡಿವಾಳ ಇನ್ನೂ ಹಲವರು ಹಾಜರಿದ್ದರು. Rudrappa Hebballi, NKS TV4, Ron.
ಇವರು ಈಗ 367 68 ಜನ ಬೇಕಾಗಿತ್ತು ಇವ್ರು. ಹಂಗಾರ ಯಾಕೆ ಈ ವಿಳಂಬತೆ ಪಗಾರ? ಇಲ್ಲಿ ಬಂದು ಒದ್ರಿದ ಮ್ಯಾಗ ಕೂಗಾಡಿದ ಮ್ಯಾಗ ಯಾಕೆ ತಗೋತೀನಿ ಅಂತಾರೆ ಇವ್ರು? ಅವ್ರ ಜವಾಬ್ದಾರಿ ಅಲ್ಲ ಅದು ಕರೀದು, ಅದು ಕರ್ಬೇಕಿತ್ತು ಇವ್ರು. ಎರಡನೇದು ಏನಪ್ಪಾ ಅಂದ್ರ, ಎಸ್ಟಿಗ ನಾವು ಒಂದು ಅಮೌಂಟ್ ಉಳಿತು ಹಿಂದ, ಅದು ಅಂದಾಜು 90,000 ಉಳಿದಿತ್ತು. ಸಿಲಿಂಡರ್ಗೆ ಅಂತ ಹಾಕೋ ವೈಯಕ್ತಿಕ ಅಂತ ಸಿಲಿಂಡರ್ಗೆ ಅಂತ ಹಾಕೊಂಡಿದ್ವಿ. ಅದನ್ನ ಅವ್ನ ಪಟ್ಟಿ ಮಾಡ್ಯಾರ, ಎಲ್ಲ ಮಾಡಿ ಇವ್ರು AC ಅವ್ರ ಹತ್ರ ಹೋಗಿ ಅಪ್ರೂವಲ್ ಮಾಡ್ಸ್ಕೊಂಡ್ ಬರಕ ಇಷ್ಟು ವಿಳಂಬ ಮಾಡ್ತಾರೆ ಇವರು. ಅವರು ಫಲಾನುಭವಿಗಳ ಅರ್ಜಿ ಕೊಟ್ಟವ್ರು ಏನಾದ್ರಿ ಸಿಲಿಂಡರ್ ಇದ್ದು ಏನಾದ್ರಿ ಅಂತ ನಮಗ್ ಪ್ರಶ್ನೆ ಮಾಡ್ತಾರೆ ಅವರು. ನಾವು ವಾರ್ಡ್ ಅಡ್ಡಾಡ್ಬೇಕಾರ ಈಗ ನಮ್ಮ ವಾರ್ಡ್ ಒಳಗಡೆ ಒಂದು ಒಂದು ಅಂದಾಜು 1,44,000 ರೂಪಾಯಿ ಒಂದು ಗಟರ್ ಸ್ಯಾಂಕ್ಷನ್ ಆಗೈತೆ. ಗಟರ್ ಸ್ಯಾಂಕ್ಷನ್ ಆಗೈತಿ. ಆ ಗುತ್ತಿಗೆದಾರರಿಗೆ ಆದೇಶ ಪ್ರತಿ ವರ್ಕ್ ಆರ್ಡರ್ ಕೊಟ್ಟು ಸರಿ ಸುಮಾರು ಈಗ ಒಂದು 3 ತಿಂಗಳಾತು. ಇವತ್ತಿನವರೆಗೂ ಆ ಗುತ್ತಿಗೆದಾರರು ಬಂದು ಕಾಮಗಾರಿ ಶುರು ಮಾಡಕ್ ತಯಾರಿಲ್ಲ. ಹಂಗಾರೆ ಅವ್ರ ಹತ್ರ ಕಾಮಗಾರಿ ಶುರು ಮಾಡೋರು ಇವ್ರು ಸಂಬಂಧಪಟ್ಟ ಅಧಿಕಾರಿಗಳು ನೋಟಿಸ್ ಇಶ್ಯೂ ಮಾಡ್ಬೇಕು ಬೇಡ. ಹಂಗಾರೆ ಅವ್ರ ಆದೇಶ ಕೊಟ್ಟು ಹಾಕ ಕುಂದ್ಬಿಡ್ದ. ನಮ್ಮ ಮೊನ್ನೆ ನಮ್ಮ ಜನರಿಗೆ ನಾವು ಮಾತು ಕೊಟ್ಟಿದ್ದೀವಿ, ಗಟರ್ ಆಕ್ಷನ್ ಗಟರ್ ಆಕ್ಷನ್ ನಾವ್ ಹೇಳ್ತೀವಿ. ಇವ್ರು ಗುತ್ತಿಗೆದಾರರಿಗೆ ಆದೇಶ ಪ್ರತಿ ಕೊಟ್ಟರು ಕೂಡ ಅವ್ರಿಗೆ ಬರ್ದೇ ಇದ್ರೆ ಇವ್ರು ಅವ್ರು ಫೋನ್ ಮಾಡಿ ಯಾಕ್ರಿ ಯಾಕೆ ವಿಳಂಬ ಮಾಡಕ್ ಕುಂತ್ರಿ ಕಾಮಗಾರಿ ಅಂತ ಇವ್ರು ಪ್ರಶ್ನೆ ಮಾಡಂಗಿಲ್ಲ ಅವ್ರಿಗೆ. ಅತೀತವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರು ಒಳಗೊಂಡು ಎಲ್ಲರೂ ನಮ್ಗ ಆ 16ನೇ ವಾರ್ಡ್ ಅನ್ನೋದು ಅಲ್ದನ ಇಡೀ ರೋಣ ನಗರಕ್ಕೆ ಸಂಬಂಧಪಟ್ಟ ಸ್ಮಶಾನ ರಸ್ತೆ ಆಗಿರೋದ್ರಿಂದ ಎಲ್ಲರೂ ಕಾಂಗ್ರೆಸ್ ಬಿಜೆಪಿ ಎಲ್ಲಾ ಸದಸ್ಯರು ಕೂಡಿ ಅದಕ್ಕೆ ನಾವು ಏನ್ ಮಾಡ್ತೀವಿ, ಒಮ್ಮತ ಕೊಟ್ಟು ಆ ಕಾಮಗಾರಿ ಹಾಕೊಳ್ಳಕ ಎಲ್ಲರೂ ಸಹಕಾರ, ಪ್ರತಿಯೊಬ್ಬ 23 ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಒಳಗೊಂಡು ನಮ್ಗೆ ಸಹಕಾರ ಕೊಟ್ಟಿದ್ರು. ಆ ಪ್ರಕಾರದ ಟೆಂಡರ್ ಆಗಿದ್ದು ಕೆಲಸನೂ ಪ್ರಾರಂಭ ಆಗಿತ್ತು, ಮೆಟ್ಲಿಂಗ್ನು ಆಯ್ತು, ಮೆಟ್ಲಿಂಗ್ ಆಯ್ತು. ಅದಾದ ನಂತರ ಸ್ವಲ್ಪ ಎಲೆಕ್ಷನ್ ಬಂದಿದ್ದಕ್ಕೆ ಸ್ವಲ್ಪ ಡಿಲೇ ಆಗಿ ಹೊಳ್ಳಿ ಕೆಲಸ ಮಾಡಂತ ಕೆಲಸ ಮಾಡಿ ಏನಾಯ್ತು ಅಂತ ಕೇಳಿ ಇಲ್ಲಿ ಮೆಜರ್ಮೆಂಟ್ ತಗೋಬೇಕಾದ್ರೆ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಐತಿ, ಅದು ಇನ್ನೊಂದ್ರಾಗ ಹಾಕೊಂತೀವಿ ಅಂತಂದ್ರೆ. ಅದಾದ ನಂತರ ಏನಂದ್ರೆ ಈಗ ನಾವು ಇವ್ರು ಏನ್ ಮಾಡ್ತಾರಪ್ಪ ಅಂದ್ರ ಈಗ ಇನ್ನೊಂದ್ರ ಹಾಕೊಂತಾರ, ನಾವಿಲ್ಲ ಅಂತ ಹೇಳಿಲ್ಲ, ಕಾಮಗಾರಿ ಹಾಕೊಂತಾರ ಇವ್ರು. ಹಾಕೊಂಡ ತಕ್ಷಣ ಏನಾಗುತ್ತಪ್ಪ ಅಂದ್ರ ಅಲ್ಲಿ ಹಳ್ಯಾಕ ಗುತ್ತಿಗೆದಾರರು ಕೆಲಸ ಮಾಡಕ್ ಬರ್ತಾರಲ್ಲ, ಸ್ಮಶಾನ ರಸ್ತೆ ಕೆಲಸ ಮಾಡಕ್ ಪ್ರಾರಂಭ ಮಾಡಕ್ ಬರ್ತಾರ ಅವ್ರ ಸ್ಪಾಟಿಗೆ. ಅಲ್ಲಿ ಏನಾಗುತ್ತೆ, ಅಲ್ಲಿ ಏನೋ ಸಮಸ್ಯೆ ಇರುತ್ತೆ, ಅಳಿವು ಸಮಸ್ಯೆ ಆಗುತ್ತೆ, ಈ ಕಡೆ ಎಲ್ಲ ಆಗಿರ್ಬೋದು, ಈ ಕಡೆ ಸಾರ್ವಜನಿಕರಿಂದ ಅಲ್ಲಿ ಕೆಲವಷ್ಟು ಅಳತೆ ಸಮಸ್ಯೆ ಇದ್ದಾಗ ಇವ್ರು ಏನ್ ಮಾಡ್ತಾರ, ಆದೇಶ ಕೊಟ್ಟಿರ್ತಾರ, ಗುತ್ತಿಗೆ ಕೆಲಸ ಮಾಡೋಕೆ ಬಂದಿರ್ತಾರ. ಇವ್ರು ಏನ್ ಮಾಡ್ತಾರ, ಅವಾಗ ಅಳಸ ಕೊಟ್ಟಿರ್ತಾರ. ಅವಾಗ ಅಳಸಕ್ಕೆ ಏನಂದ್ರೆ ಒಂದು ಎಷ್ಟ ನಾವು ಆಫೀಸಿಯಲ್ಲಿ ನಾವು ಒತ್ತಡ ಹಾಕಿದ್ರು ಒಂದ್ 15 ದಿನ 20 ದಿನ ಒಂದ್ ತಿಂಗಳವರೆಗೂ ತೊಗೊಳುತ್ತೆ. ಅವಾಗ ಏನಾಗುತ್ತೆ, ವಿಳಂಬತೆ ಆಗುತ್ತೆ. ಈಗ ಹೊಳ್ಳಿ ಹಾಕೊಂತೀವಿ ಅಂತ ಹೇಳ್ತಾರೆ. ಹಾಕೊಂತೀವಿ ಅನ್ನೋದು ನಮ್ಗೆ ಪ್ರತಿ ಸಲ ನಾವು ಎಲ್ಲಾ ಮೆಂಬರ್ಗಳು ಪಾಪ ಅವ್ರ ಸಲಹೆ ಸಹಕಾರದೊಂದಿಗೆ ಕೆಲಸ ಹಾಕೊಂಡಿರ್ತೀವಿ. ನೀವು ಅಳಸೋದು ಯಾವಾಗ ಅದನ್ನ? ನೀವು ಸ್ಮಶಾನದ ರಸ್ತೆದು ಇಷ್ಟ ವಿಳಂಬ ಮಾಡ್ಕೊಂತ ಹೋದ್ರೆ ನಾನು ಇನ್ನೂ ಈಗ ಇದು ಅಲ್ದೇನೆ ನೀವು ಇದ್ರ ಬಗ್ಗೆ ಏನೋ ಸೂಕ್ತವಾದ ಕ್ರಮ ತಗೊಂಡು ಸ್ಮಶಾನ ರಸ್ತೆನ ಅಭಿವೃದ್ಧಿ ಪಡಿಸದೇ ಇದ್ರೆ ನಾನು ಅಲ್ಲೇ ನಮ್ಮ ಸಾರ್ ನಮ್ಮ ವಾರ್ಡಿನ ಎಲ್ಲರೂ ಸಹಕಾರದೊಂದಿಗೆ ಆಮೇಲೆ ಎಲ್ಲ ಸದಸ್ಯರೊಂದಿಗೆ ನಾ ಲೆಕ್ಕರ ಅಲ್ಲಿ ಧರಣಿ ಕುತ್ಕೊಳ್ಳೋದಂತೂ ಶತಸಿದ್ಧ. ಯಾಕೆ?